ಹೇಗಿತ್ತು ಇದು, ಜನರ ರೆಸ್ಪಾನ್ಸ್ ಹೇಗಿದೆ?
ಆ, ತುಂಬಾನೇ ಖುಷಿ ಆಗ್ತದೆ, ಎಲ್ಲರೂ ಇಷ್ಟಪಟ್ಟಿದ್ದಾರೆ. ಅಂಡ್ ಸಿನಿಮಾ ನೋಡಿ ಎಲ್ರು ಒಂದ್ ಒಂದೊಳ್ಳೆ ಮೆಸೇಜ್ ಇಂದ ಆಚೆ ಹೋಗ್ತಾ ಇದ್ದಾರೆ. ನನ್ನ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿ ಆಗಿರ್ಬೋದು, ಎಲ್ರು ನಿಜವಾಗ್ಲೂ ತುಂಬಾ ಹ್ಯಾಪಿ ಆಗಿದ್ದಾರೆ. ನನ್ಗಂತೂ ತುಂಬಾ ಖುಷಿ ಆಗ್ತಾ ಇದೆ.
ಸೊ avanirabeekittu ಅಂತ ಮೂವಿ ಮೇಕ್ ಆಯ್ತಲ್ಲ, ಸೊ ಜನಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? Because ಯಾರು ಅಂತ ಇನ್ನೂ ತನಕ ಯಾರಿಗೂ ಗೊತ್ತಾಗಿಲ್ಲ. ಸೊ ಅದ್ರ ಬಗ್ಗೆ ಹೇಳೋದು.
ಈಗ ಈಗ ಅದ್ರ ಬಗ್ಗೆ ಕ್ಲಾರಿಫಿಕೇಶನ್ ಎಲ್ರಿಗೂ ಸಿಕ್ಕಿದೆ. ಇರ್ಬೇಕಿತ್ತು, ಯಾರಿರ್ಬೇಕಿತ್ತು ಅನ್ನೋ ಕ್ವಶನ್ಗೆ ಈಗ ಎಲ್ಲರೂ ನೋಡಿದ್ದಾರೆ. ಆ ನಿಮ್ ಜನ ಜನಗಳಿಗೆ ಏನ್ ಹೇಳ್ಬೇಕು ಅಂತಂದ್ರೆ, ಅವನಿರ್ಬೇಕಿತ್ತು, ಯಾರಿರ್ಬೇಕಿತ್ತು, ಒಂದೊಳ್ಳೆ ಮೆಸೇಜ್ ಒಟ್ಟಿಗೆ ಆ ಸಿನಿಮಾನ ಥಿಯೇಟರ್ಲ್ಲೇ ಬಂದು ನೋಡಿ ಅಂತ ನಾನು ಕೇಳ್ಕೊತೀನಿ.
ಒಂದ್ ಟ್ವಿಸ್ಟ್ ಸಿಗತ್ತೆ, ಆ ಟ್ವಿಸ್ಟ್ ನ ಜನರು ಹೆಂಗೆ ಎಂಜಾಯ್ ಮಾಡ್ತಾರೆ?
ಫಸ್ಟ್ ಫಸ್ಟ್ ಹಾಫ್ಗಿಂತ ಸೆಕೆಂಡ್ ಹಾಫ್ ಅಲ್ಲಿ ಎಲ್ರಿಗೂ ಕ್ಯೂರಿಯಸ್ ಇರುತ್ತೆ, ಯಾರು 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 ಅಂತ. ಸೊ ಆಲ್ಮೋಸ್ಟ್ ಎಲ್ರು ಹೇಳಿದ್ದಾರೆ, ತುಂಬಾನೇ ಚೆನ್ನಾಗಿದೆ. ಸೆಕೆಂಡ್ ಹಾಫ್ ಅಲ್ಲಿ ಎಲ್ರಿಗೂ ಆ, ಇಷ್ಟ ಆಗಿದೆ.
First time as a heroine ನೀವು ಸ್ಕ್ರೀನ್ ಅಲ್ಲಿ ಕಾಣಿಸ್ಕೊಳ್ತಾ ಇದ್ದೀರಾ, ಸೊ ಎಷ್ಟು ಸ್ಪೆಷಲ್ ಫೀಲ್ ಇದೆ?
ತುಂಬಾನೇ ಖುಷಿ ಆಗ್ತದೆ. ಇವತ್ತು ನನ್ ಡೇ, ನನ್ಗೆ ನನ್ ಕನ್ಸು ನನ್ಸಾಗಿರೋ ದಿನ. ನಿಜವಾಗ್ಲೂ ತುಂಬಾನೇ ಖುಷಿಯಲ್ಲಿದ್ದೀನಿ. ಅಂಡ್ ಜನಗಳ ರೆಸ್ಪಾನ್ಸ್ ನೋಡಿ ಇನ್ನೂ ಖುಷಿ ಆಗಿದೆ. ಆ, ಜನರು ನಂಬಿಕೆ ಇದೆ ನನ್ಗೆ, ನಾನಿನ್ನ ಬೆಳಿತೀನಿ ಅಂತ. ನನ್ ಫ್ಯಾಮ್ ಸಾರಿ ನಂದು ನನ್ನ ತಂಡಕ್ಕೆ ನಿಜವಾಗ್ಲೂ ಆಲ್ಮೋಸ್ಟ್ ಜಯ ಸಿಕ್ಕಿದೆ ಅಂತ ಅನ್ಕೊಂತೀನಿ. ನೆಕ್ಸ್ಟ್
ಓಕೆ, ಸೊ ಜನರು ಜಾಸ್ತಿ ಏನ್ ಹೇಳಕ್ ಹೇಳ್ತಾ ಇದ್ದಾರೆ ನಿಮ್ಮ ಮೂವಿ ನೋಡಿ ಇವಾಗ ಬಂದಿರೋ ಜನರು?
ಎಲ್ರಿಗೂ ಕಾಮಿಡಿ ಆಗಿ ನಂದು ಆಕ್ಟಿಂಗ್ ನಿಜವಾಗ್ಲೂ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ಅಂಡ್ ಫಸ್ಟ್ ಮೂವಿನ ಇದು, ಇಲ್ಲ ಸೀರಿಯಲ್ ಮಾಡಿದೀರಾ ಅಂತಾನು ಕೇಳ್ ಕೇಳ್ತಿದ್ದಾರೆ. ಬಟ್ ಬಟ್ ಇದು ನನ್ನ ಫಸ್ಟ್ ಮೂವಿ. ಎಲ್ರಿಗೂ ನಿಜವಾಗ್ಲೂ ನನ್ನ ಆಕ್ಟಿಂಗ್ ಅಂಡ್ ಸಿನಿಮಾದು ಎಲ್ಲ ತುಂಬಾ ಇಷ್ಟ ಆಗಿದೆ. Thank you, thank you.
ಓಕೆನಾ ಜಯಸಿಂಹ ಅವರೇ, ಫೈನಲಿ avanirabeekittu movie release ಆಯ್ತು. ಸೊ ಎಷ್ಟು ಸ್ಪೆಷಲ್ ಇದೆ ಮತ್ತೆ ಜನರ ರೆಸ್ಪಾನ್ಸ್ ಯಾವ ತರ ಸಿಗ್ತಾ ಇದೆ?
ಮ್ಯಾಮ್, ಸ್ಪೆಷಲ್ ಆಬ್ವಿಯಸ್ಲಿ ತುಂಬಾ ಇದೆ ಮ್ಯಾಮ್. ಬಹಳ ವರ್ಷ ಕ- ಕಷ್ಟಪಟ್ಟು ಮಾಡಿರೋ ಮೂವಿ, ತುಂಬಾ ಎಫರ್ಟ್ ಹಾಕಿದೀವಿ. ಆ, ಇವತ್ತು ಅದ್ರ ಪ್ರತಿಫಲ ಕಾಣ್ತಾ ಇರೋದು ಬಹಳ ಸ್ಪೆಷಲ್ ಇದೆ ಮ್ಯಾಮ್. ಇವತ್ತು ಜನಗಳ ಮಧ್ಯೆ ಆಕ್ಚುಲಿ ಸ್ವಲ್ಪ ಅದೇ ಎಮೋಷನಲ್ ಅನ್ಸತ್ತೆ. ಫಸ್ಟ್ ಟೈಮ್ ಅಷ್ಟು ಜನ ಆ, ನಮ್ ಪ್ರಾಡಕ್ಟ್ ನೋಡೋದಕ್ಕೆ ಬಂದಿರೋದು ತುಂಬಾ ಸ್ಪೆಷಲ್ ಇದೆ ಮ್ಯಾಮ್. ಆಮೇಲೆ ಆಚೆ ಬಂದ್ಮೇಲೆ ರೆಸ್ಪಾನ್ಸ್ ರೆಸ್ಪಾನ್ಸ್ ತುಂಬಾ ಚೆನ್ನಾಗಿದೆ. ಆಮ್, ಜನಗಳಿಗೆ ಸೆಕೆಂಡ್ ಹಾಫ್ ಜಾಸ್ತಿ ಇಷ್ಟ ಆಗ್ತಾ ಇದೆ. ಸಸ್ಪೆನ್ಸ್ ಅದೇ ನಾವು ಮೊದಲು ಹೇಳ್ದಂಗೆ ನಾವು ಫಿಲಮ್ ಮಾಡಿದ್ದಾಗ ನಮಗೂ ಅನ್ಸಿದ್ದದೆ ಸೆಕೆಂಡ್ ಹಾಫ್ ಸೀಟ್ ಎಡ್ಜ್ ಅಲ್ಲಿ ಕೂರ್ಸಿರುತ್ತೆ ಅನ್ನೋದು. ಅದು ಇವತ್ತು ಆಗಿದೆ ಅಂತ ನಾವು ನೋಡಿದಾಗ ನಮ್ಗೆ ಬಹಳ ಖುಷಿ ಆಗ್ತಾ ಇದೆ. Thank you.
ನಿಮ್ಮ ಒಂದು ಪಾರ್ಟ್ ಒಂದು ಬೇರೆ ತರನೇ ಬೇರೆ ರೋಲೆ ತಗೊಂಡು ಹೋಗುತ್ತೆ ಅಂತ ಒಂದು, ಸೊ ಅದ್ರ ಬಗ್ಗೆ ಹೇಳೋದಾದ್ರೆ?
ಪಾರ್ಟ್ ಚೆನ್ನಾಗಿದೆ ಮ್ಯಾಮ್. <laughs> ಜಾಸ್ತಿ ಬಿಟ್ಕೊಳಕ್ಕೂ ಸ್ವಲ್ಪ ಕಷ್ಟ, ಬಟ್ ನಮ್ ಪಾರ್ಟ್ ತುಂಬಾ ಜನ ಮೆಚ್ಚಿದ್ದಾರೆ. ಆಮ್, ಓವರ್ ಆಲ್ ನಮ್ಮ ಪ್ರಾಡಕ್ಟ್ ಅನ್ನ ಜನ ಮೆಚ್ತಾ ಇರೋದು ಬಹಳ ವಿಶೇಷ ma'am.
Thank you thank
Thank you, thank you, thank you.
sir. Music ನ ಎಲ್ಲರೂ ಕೂಡ ಮೆಚ್ಚಿದ್ದಾರೆ, ಎಲ್ಲರೂ ಹಾಡ್ ಚೆನ್ನಾಗಿದೆ ಅಂತ ಹೇಳಿ ಹೋಗ್ತಾ ಇದ್ದಾರೆ ಜನರು. ಸೊ ಎಷ್ಟು ಸ್ಪೆಷಲ್ ಫೀಲ್ ಇದೆ, ಹಾಗೆ ಎಷ್ಟು ಖುಷಿ ಆಗ್ತಾ ಇದೆ ಈ ಟೈಮಲ್ಲಿ?
ಮ್ಯಾಮ್, ಸಿನಿಮಾ ಥಿಯೇಟರ್ ಬರೋದು ತುಂಬಾ ಖುಷಿ ವಿಷಯ. ಮ್ಯೂಸಿಕ್ ಚೆನ್ನಾಗಿದೆ, I'm very happy. ಎಲ್ಲ ಅಪ್ರಿಷಿಯೇಟ್ ಮಾಡ್ತಿದ್ದಾರೆ. ಅದೇ ನಮ್ಮ ಶ್ರಮವನ್ನು ಹಂಡ್ರೆಡ್ ಪರ್ಸೆಂಟ್ ಹಾಕಿ we we done our work. Clean ಆಗಿದೆ.
ನಿಮ್ಮ ಹೆಸರು ಸ್ಕ್ರೀನ್ ಮೇಲೆ ಬರೋದಕ್ಕೂ ಎಲ್ಲರೂ ಫುಲ್ ಶಿಳ್ಳೆ ಎಲ್ಲ ಹೊಡೆದು ಎನ್ಕರೇಜ್ ಮಾಡ್ತಾ ಇದ್ರು ನಿಮ್ಮನ್ನ.
ಆಕ್ಚುಲಿ ಅವರೆಲ್ಲ ನನ್ನ ಫ್ರೆಂಡ್ಸ್. ಅಂದ್ರೆ ನನ್ನ ಫ್ರೆಂಡ್ಸ್ ಒಂದಷ್ಟು ಜನ ಇದ್ರು, ಅವ್ರು ಮಾಡ್ತಿದ್ರು. ಅದೇ ಮ್ಯೂಸಿಕ್ ಸೌಂಡ್ ಆಗಿದೆ. We done our job. Clean ಆಗಿ ಕುತ್ಕೊಂಡು ಕ್ಲೀನ್ ಆಗಿ ಕೆಲಸ ಮಾಡಿದ್ದೀವಿ. ಸೊ ಅಪ್ರಿಸಿಯೇಷನ್ ಅಷ್ಟೇ.
ಸೊ ಮ್ಯೂಸಿಕ್ ಇಂದ ಒಂದ್ ಮೂವಿ ಹಿಟ್ ಆಗತ್ತೆ ಅಂತ ಕೂಡ ನಾವು ಹೇಳ್ತೀವಿ. ಸೊ ಇದು ಎಷ್ಟು ನಿಜ ಅಂತ ನೀವು ನಂಬ್ತೀರಾ?
ಹೌದು, ಹಂಡ್ರೆಡ್ ಪರ್ಸೆಂಟ್ ನಿಜ ಮ್ಯಾಮ್. ಸಿ, ಈ ಸಿನಿಮಾದಲ್ಲೂ ಕೂಡ ಒಂದು ಸಾಂಗ್ ತುಂಬಾ ಚೆನ್ನಾಗಿ two millions more than two millions views ಆಗಿದೆ. ತುಂಬಾ ತುಂಬಾ ಚೆನ್ನಾಗಿ ಹೋಗ್ತಿದೆ ಹಾಡು. ಆ ಹಾಡು ನಿಜವಾಗ್ಲೂ ಜನರ ಥಿಯೇಟರ್ ಕರ್ಕೊ ಬರುತ್ತೆ ಅಂತ ನಾವು ನಂಬ್ತೀವಿ. ಅದು ಎಲ್ಲ ಹಾಡುಗಳು ಚೆನ್ನಾಗಿದೆ. I I believe music ಇಂದ ಸಿನಿಮಾ ಗೆಲ್ಲುತ್ತೆ, ಮ್ಯೂಸಿಕ್ ಇಂದ ಕೂಡ ಗೆಲ್ಲುತ್ತೆ. ಇನ್ನು ಸಿನಿಮಾನು ಕೂಡ ಚೆನ್ನಾಗಿದ್ದು, ಇನ್ನೂ ತುಂಬಾ ಚೆನ್ನಾಗಿದ್ರೆ ಇನ್ನೂ ತುಂಬಾ ಚೆನ್ನಾಗಿ ಗೆಲ್ಲುತ್ತೆ.
ಹೊಸಬ್ರು ತಂಡ ಒಂದು ಹೊಸ ಪ್ರಯತ್ನ ಕೂಡ ಮಾಡಿರೋದು.
ಹೌದು.
ಸೊ ಇದು ಎಷ್ಟು ವರ್ಕೌಟ್ ಆಗ್ತಾ ಇದೆ?
ಮ್ಯಾಮ್, ತುಂಬಾ ಶ್ರಮ ಪಟ್ಟಿರೋ ತಂಡ ಇದು. ನಮ್ಮ ಡೈರೆಕ್ಟರ್ ಅಶೋಕ್ ಸರ್ ಇಂದ ಹಿಡಿದು ಎಲ್ಲರೂ ಕೂಡ ತುಂಬಾ ಶ್ರಮ ಪಟ್ಟು ಸಿನಿಮಾ ಮಾಡಿದೀವಿ. ತುಂಬಾ ಹಾರ್ಡ್ ವರ್ಕ್ ಇದೆ. ಆ, ಹೊಸ ಪ್ರಯತ್ನಗಳಲ್ಲಿ ಎಲ್ಲಾ ರೀತಿಗಳನ್ನು ನಾವು ನಮ್ಮ ಪ್ರಯತ್ನ ಕ್ಲೀನ್ ಆಗಿ ಮಾಡಿದ್ವಿ. ನೋಡಿ ಜನ ರಿವ್ಯೂ ಕೊಡಬೇಕು. ಎಲ್ಲ ಎಲ್ಲ ಪಾರ್ಟು ಚೆನ್ನಾಗಿದೆ. ಕ್ಯಾಮ್ರಾ ಆಗ್ಲಿ, ಆಕ್ಟಿಂಗ್ ಆಗ್ಲಿ, ಡೈರೆಕ್ಷನ್ ಆಗ್ಲಿ, we done our part. So result ಜನರಿಗೆ ಬಿಟ್ಟಿದ್ದು. ದಯವಿಟ್ಟು ಥಿಯೇಟರ್ ಬಂದು ನೋಡಿದ್ರೆ ಸಾಕು ನಮಗೆ.
Okay sir, thank you so much.
ಆ, ನಾನು ಈ ಸಿನಿಮಾದಲ್ಲಿ ಒಂದು ಪಾತ್ರ ಮಾಡಿದ್ದೀನಿ. ಈ ಸಿನಿಮಾ ಬಗ್ಗೆ ನಾನೇ ಹೇಳಿದ್ರೆ ಅದು ತಪ್ಪಾಗತ್ತೆ. ಆದ್ರೆ ಒಂದ್ ಮಾತು ಹೇಳ್ತೀನಿ, ಆಡಿಯನ್ಸು ಈ ಸಿನಿಮಾನ ಯಾಕೆ ನೋಡ್ಬೇಕು ಅಂದ್ರೆ ಅವರಿಗೆ ಹೊಸಬ್ರು ಸಿನಿಮಾ ಇಲ್ಲ ಏನ್ ಮಾಡಿರ್ತಾರೆ ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ. ಡೆಫಿನೆಟ್ಲಿ ಈ ಸಿನಿಮಾನ ಯಾರು ನೋಡೋದಕ್ಕೆ ಟ್ರೈ ಮಾಡ್ತಾರೆ, ಅಟ್ಲೀಸ್ಟ್ ಒಂದ್ಸಲ ನೋಡಿದ್ರೆ ಅವರಿಗೆ ತುಂಬಾ ಸರ್ಪ್ರೈಸಿಂಗ್ ಎಲಿಮೆಂಟ್ಸ್ ಗಳಿದೆ. ಅಂದ್ರೆ ಸೀಟ್ ಎಡ್ಜ್ ಅಲ್ಲಿ ಕೂತ್ಕೊಂಡು ನೋಡೋ ಅಂತ ಸಿನಿಮಾಗಳು ತುಂಬಾ ಕಡಿಮೆ. ಅಂದ್ರೆ ಆಡಿಯನ್ಸ್ ಈ ಈ- ಈ ಸೀನ್ ಆದ್ಮೇಲೆ ಇದು ನಾರ್ಮಲ್ ಒಂದು ಪ್ಯಾಟರ್ನ್ ಅಲ್ಲಿ ಮಾಡಿರ್ತಾರೆ. ಆದ್ರೆ ಈ ಸಿನಿಮಾದಲ್ಲಿ ಆ ಕ್ಯೂರಿಯಾಸಿಟಿ ಫಸ್ಟ್ ಇಂದ ಲಾಸ್ಟ್ ವರ್ಗುನು, ಒಂದು ಲವ್ ಸಬ್ಜೆಕ್ಟ್ ಆಗಿರ್ಬೋದು, ಇಲ್ಲ ಒಂದು ಎಮೋಷನ್ ಆಗಿರ್ಬೋದು, ಸಸ್ಪೆನ್ಸ್ ಆಗಿರ್ಬೋದು, ಮ್ಯೂಸಿಕ್ ಆಗಿರ್ಬೋದು, ಸಾಂಗ್ಸ್ ಆಗಿರ್ಬೋದು, ಆಡಿಯನ್ಸ್ಗೆ ಎಸ್ಪೆಷಲಿ ಫ್ಯಾಮಿಲಿ, ಒಂದು ಮಗುವಿಂದ ಒಂದು ಫುಲ್ ಕಂಪ್ಲೀಟ್ ಫ್ಯಾಮಿಲಿ ಬಂದ್ರೆ ಯಾರೂ ಡಿಸಪಾಯಿಂಟ್ ಆಗಲ್ಲ. ತುಂಬಾ ಅಷ್ಟು ಚೆನ್ನಾಗಿ ಬಂದಿದೆ. ಸೊ ಇಷ್ಟನ್ನು ಹೇಳಕ್ ಇಷ್ಟಪಡ್ತೀನಿ.
Okay sir, thank you.
Thank you, thank you.
ಇನ್ನು ಇನ್ನು ಮುಂದೆ ಬರ್ಬೇಕಾ? ಓಕೆ ಓಕೆ ಸರ್, ಹೇಳಿ ಸರ್, ಏನ್ ಹೇಳ್ಬೇಕು ಸರ್?
ಸಿನಿಮಾ ರಿಲೀಸ್ ಆಗಿದೆ, ಜನರ ರೆಸ್ಪಾನ್ಸ್ ಯಾವ ತರ ಸಿಗ್ತಾ ಇದೆ? ಮತ್ತೆ
ಮೇಡಮ್, ಚೆನ್ನಾಗಿ ಬರ್ತಾ ಇದೆ. ನೀವೇ ನೋಡ್ತಾ ಇದ್ರಲ್ಲ ಈಗ ಆಚೆ ಹೋದಾಗ ಎಲ್ಲರೂ ತುಂಬಾ ಚೆನ್ನಾಗಿದೆ. ಮತ್ತೆ ಥಿಯೇಟರ್ ಎಲ್ಲರೂ ನಗ್ತಾ ಇದ್ರು, ಫಸ್ಟ್ ಹಾಫ್ ಸೆಕೆಂಡ್ ಹಾಫ್ ಎಲ್ಲ ನಗ್ತಾ ಇದ್ರು. ಮತ್ತೆ ಕುತೂಹಲದಿಂದ ಕಾಯ್ತಾ ಇದ್ರು. ಫಸ್ಟ್ ಹಾಫ್ ಆಗಿದ ತಕ್ಷಣ ಏನು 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 ಅಂತ ಏನೇನು ಅಂತ ಎಲ್ಲರೂ ಕುತೂಹಲದಿಂದ ಕಾಯ್ತಾ ಇದ್ರು. ನೋಡ್ತಾ ಇದ್ದೆ, ಎಲ್ಲಾರು ನಾನು ನೋಡ್ತಾ ಇದ್ದೆ. ಚೆನ್ನಾಗಿ ಬಂದಿದೆ ಸಿನಿಮಾ. ಎಲ್ಲರೂ ಖುಷಿಯಿಂದಾನೆ ಆಚೆ ಹೋಗ್ತಾ ಇದ್ದಾರೆ, ಖುಷಿ ಖುಷಿಯಾಗಿ ಆಚೆ ಹೋಗ್ತಾ ಇದ್ದಾರೆ. ನಾನು ಮೊದ್ಲು ಏನು ಇಂಟರ್ವ್ಯೂಸ್ ಕೊಟ್ಟಿದ್ನೋ ಅದೇ ತರನೇ ಮಾಡ್ತಾ ಇದ್ದಾರೆ ಈಗ ಜನರೆಲ್ಲ.
ಓಕೆ, ಸೊ ಹೊಸಬ್ರು ತಂಡ ಸೇರ್ಕೊಂಡು ಮಾಡಿರುವಂತ ಒಂದು ಚಿತ್ರ ಇದು.
ಹಾ,
ಸೊ ಹೇಗ್ ಅನಿಸ್ತಾ ಇದೆ ಇದ್ರ ಬಗ್ಗೆ?
ಖುಷಿ ಆಗ್ತದೆ ಮೇಡಮ್. ಜನರ ರೆಸ್ಪಾನ್ಸ್ ನೋಡಿ ನನ್ಗೂ ತುಂಬಾ ಖುಷಿ ಆಗ್ತದೆ. ಜನರ ರೆಸ್ಪಾನ್ಸ್ ನೋಡಿ ಎಲ್ಲರೂ ಚೆನ್ನಾಗಿ ಒಳಗಡೆ ತುಂಬಾ ಎಂಜಾಯ್ ಮಾಡ್ತಾ ಇದಾರೆ ನಮ್ಮ ಸಿನಿಮಾನ. ನೋಡ್ತಾ ನೋಡ್ತಾ ಎಂಜಾಯ್ ಮಾಡ್ತಾರೆ. ಮತ್ತೆ ಹಂಗೆ ಸೀರಿಯಸ್ ಆಗುತ್ತೆ, ಹಂಗೆ ಕೂತ್ಕೊಳ್ತಾರೆ. ಬಟ್ ಫಸ್ಟ್ ಹಾಫ್ ಆಗಿದ ತಕ್ಷಣ ಎಲ್ಲರೂ ತುಂಬಾ ಒಂದು ಒಂದಿಷ್ಟು ಕನ್ಫ್ಯೂಷನ್ ತಲೆಯಲ್ಲಿ ಇಟ್ಕೊಂಡಿದ್ದಾರೆ. ಆ ಕನ್ಫ್ಯೂಷನ್ ಆದ್ಮೇಲೆ ಸೆಕೆಂಡ್ ಹಾಫ್ ಅಲ್ಲಿ ಬರ್ತಾ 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 ಕನ್ಫ್ಯೂಷನ್ಸ್ ಎಲ್ಲ ಕ್ಲಾರಿಟಿ ಆಗ್ತಾ ಬರ್ತಾ ಇರುತ್ತೆ. ಹಂಗಾಗಿ ನಮ್ಮ ಸಿನಿಮಾ ಎಲ್ಲರೂ ಖುಷಿ ಪಟ್ಕೊಂಡು ಆಚೆ ಹೋಗ್ತಾ ಇದ್ದಾರೆ madam.
Thank you sir.
Thank you madam, thank you madam.
Sir, release ಆಯ್ತು ಮೂವಿ ಅವನಿರಬೇಕಿತ್ತು, ಸೊ ಏನ್ ಹೇಳಕ್ ಇಷ್ಟಪಡ್ತೀರಾ?
ಮೇಡಮ್, ತುಂಬಾ ಸಂತೋಷ ಆಯ್ತು. ಅಂದ್ರೆ ಈಗ ಆಡಿಯನ್ಸ್ ಮಧ್ಯೆ ನಾವು ಕೂತ್ಕೊಂಡು ನಾವು ಸಿನಿಮಾ ನೋಡಿದ ಅನುಭವ ನನಗೂ ಆಯ್ತು. ಸೊ ಅವರು ಎಲ್ಲೆಲ್ಲಿ ಎಕ್ಸ್ಪ್ರೆಷನ್ಸ್ ಅನ್ನ ಇಷ್ಟಪಡ್ತಿದ್ರು ಅಂದ್ರೆ, ಆ, ಎಲ್ಲಿ ಟ್ವಿಸ್ಟ್ಗಳಿದ್ದಾಗ ಮತ್ತೆ ಕೆಲವೊಂದು ಚೇಂಜ್ ಓವರ್ ಆಗ್ತಿದ್ದಾಗ ಎಲ್ಲೆಲ್ಲಿ ಚೇಂಜ್ ಆಗ್ತಿದ್ರು ಅದೆಲ್ಲ ಗಮನಿಸ್ತಿದ್ವಿ. ಸೊ ಅದು ತುಂಬಾ ಇಷ್ಟ ಆಯ್ತು. ಟಿಲ್ ಬಿಗಿನಿಂಗ್ ಇಂದ ಎಂಡ್ ತನಕ ಕೂತ್ಕೊಂಡು ನೋಡಿ ಅವರು ಈ ಸಿನಿಮಾನ ಆಹ್ಲಾದಿಸಿದ್ದಾರೆ.
ಅವನಿರ್ಬೇಕಿತ್ತು ಅಂತ ಕೊನೆವರೆಗೂ ಗೊತ್ತಾಗತ್ತಾ ಯಾರು ಇರ್ಬೇಕಿತ್ತು ಅನ್ನೋದು ಅದ್ರ?
ಅದು ಕೊನೆಯವರೆಗೂ ನೋಡಿದ್ರೇನೆ ಗೊತ್ತಾಗೋದು ಯಾರಿರ್ಬೇಕು ಅಂತ.
ಓಕೆ ಸರ್, ಸೊ ಜನರು ಏನ್ ಹೇಳ್ತಾ ಇದ್ದಾರೆ? Because most of them ಹೊಸಬ್ರಿದ್ದಾರೆ ಸಿನಿಮಾದಲ್ಲಿ, ನಾಯಕ ನಟ ಆಗಿರ್ಬೋದು, ನಟಿ, ಏನ್ ಹೇಳ್ತಾರೆ ಜನರು?
ಸೊ ಯಾರೀಗ ಆರ್ಟಿಸ್ಟ್ ಎಲ್ಲರೂ ಹೊಸಬರೇ ಇದ್ದಾರೆ. ಸೊ ಅವರೆಲ್ಲರೂ ಪರ್ಫಾರ್ಮೆನ್ಸ್ ಜನ ಇಷ್ಟಪಟ್ಟಿದ್ದಾರೆ. ಆಮೇಲೆ ಮ್ಯೂಸಿಕ್ ಇಷ್ಟಪಟ್ಟಿದ್ದಾರೆ, ಸಾಂಗ್ಸ್ ಇಷ್ಟಪಟ್ಟಿದ್ದಾರೆ. ಸೊ ಓವರ್ ಆಲ್ ಈ ಸ್ಕ್ರೀನ್ ಪ್ಲೇ, ಈ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಬರೋದು, ಇದೆಲ್ಲವನ್ನು ಇಷ್ಟಪಟ್ಟಿದ್ದಾರೆ. Thank you, thank you, thank you.